ನಮಸ್ಕಾರ. ಸಮಾಜದಿಂದ ತಿರಸ್ಕಾರಕ್ಕೆ ಒಳಗಾದ ಒಬ್ಬ ಸುಂಕ ವಸೂಲಿಗಾರ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಒಂದು ಗ್ರಂಥವನ್ನು ಬರೆಯಬಲ್ಲನೆ? ಹೌದು, ಸಾಧ್ಯ. ಇದುವೇ ಸಂತ ಮತ್ತಾಯನ ಅದ್ಭುತ ಕಥೆ. ಬನ್ನಿ, ಒಬ್ಬ ಪಾಪಿಯಿಂದ ಪ್ರೇಷಿತನವರೆಗಿನ ಅವರ ಪಯಣ ಹೇಗಿತ್ತು ಅಂತ ನೋಡೋಣ.
ಕೇವಲ ಒಂದು ವಾಕ್ಯ, ಆದ್ರೆ ಇದು ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಜೀವನ ಪರಿವರ್ತನೆಗೆ ಕಾರಣವಾಗುತ್ತೆ. ಅಂದ್ಹಾಗೆ ಈ ಮಾತುಗಳು ಬರೀ ಪದಗಳಾಗಿ ಉಳಿಯಲಿಲ್ಲ, ಬದಲಿಗೆ ಒಂದು ದೊಡ್ಡ ಕ್ರಿಯೆಯಾದುವು.
ಹಾಗಿದ್ರೆ ಈ ಮಾತುಗಳನ್ನ ಕೇಳಿ ತನ್ನ ಇಡೀ ಬದುಕನ್ನೇ ಬದಲಿಸಿಕೊಂಡ ವ್ಯಕ್ತಿ ಯಾರು? ಇದೇ ಪ್ರಶ್ನೆ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ಆ ವ್ಯಕ್ತಿ ಯಾರು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರ ಜೀವನದ ಆ ಒಂದು ಟರ್ನಿಂಗ್ ಪಾಯಿಂಟ್ಗೆ ನಾವು ಹೋಗಿ ಬರ್ಬೇಕು.
ಸರಿ, ಹಾಗಿದ್ರೆ ಬನ್ನಿ ಆ ಕ್ಷಣ ಹೇಗಿತ್ತು ಅಂತ ನೋಡೋಣ. ಸಮಾಜದಿಂದ ಹೊರಗಟ್ಟಲ್ಪಟ್ಟಿದ್ದ ಒಬ್ಬ ಟ್ಯಾಕ್ಸ್ ಕಲೆಕ್ಟರ್ಗೆ ಜೀವನವನ್ನೇ ಬದಲಿಸೋ ಒಂದು ಕರೆ ಬರುತ್ತೆ.
ಒಂದು ಕ್ಷಣ ಆ ಸೀನನ್ನ ಕಣ್ಮುಂದೆ ತಂದುಕೊಳ್ಳಿ. ಕಫೆರ್ನವುಮ್ನ ಒಂದು ಟ್ಯಾಕ್ಸ್ ಬೂತ್. ಅಲ್ಲಿ ಮತ್ತಯ್ಯ ಅನ್ನೋ ವ್ಯಕ್ತಿ ಕೂತಿದ್ದಾನೆ. ಆ ಕಾಲದಲ್ಲಿ ಟ್ಯಾಕ್ಸ್ ಕಲೆಕ್ಟರ್ ಅಂದ್ರೆ ಜನರಿಗೆ ಅಸಹ್ಯ, ಅವರನ್ನ ಪಾಪಿಗಳು ಅಂತಾನೆ ನೋಡ್ತಿದ್ರು. ಅಂಥ ಹೊತ್ತಲ್ಲಿ ಯೇಸು ಅವನನ್ನ ನೋಡಿ ಒಂದೇ ಮಾತು ಹೇಳಿದ್ದು, ನನ್ನ ಹಿಂದೆ ಬಾ.
ಆದರೆ ಕಥೆ ಅಲ್ಲಿಗೆ ಮುಗೀಲಿಲ್ಲ. ಯೇಸು ಮತ್ತಾಯನನ್ನ ಕರೆದಿದ್ದು ಮಾತ್ರ ಅಲ್ಲ, ಇನ್ನೂ ಒಂದು ದೊಡ್ಡ ಹೆಜ್ಜೆಯಿಟ್ಟಾರೆ. ಮತ್ತಾಯನ ಜೊತೆ ಮತ್ತು ಸಮಾಜ ಯಾರನ್ನ ಪಾಪಿಗಳು ಅಂತ ದೂರ ಇಟ್ಟಿತ್ತೋ ಅವರೆಲ್ಲರ ಜೊತೆ ಕೂತು ಊಟ ಮಾಡ್ತಾರೆ. ಗೊತ್ತಾ, ಆ ಕಾಲದಲ್ಲಿ ಇದು ಒಂದು ಕ್ರಾಂತಿಕಾರಿ ಘಟನೆ. ಯಾಕಂದ್ರೆ ಸಮಾಜದಿಂದ ಹೊರಗಟ್ಟಿದವರ ಜೊತೆ ಊಟ ಮಾಡೋದು ಅಂದ್ರೆ ಯೇಸು ಬಂದಿರೋದು ಕೇವಲ ಒಳ್ಳೆಯವರಿಗಾಗಿಯಲ್ಲ, ಎಲ್ಲರಿಗಾಗಿ ಅನ್ನೋದನ್ನ ಆಕ್ಷನ್ ಮೂಲಕ ತೋರ್ಸಿದ ಹಾಗೆ.
ಸರಿ, ಈ ದೊಡ್ಡ ಘಟನೆ ನಡೆಯೋದಕ್ಕೂ ಮುಂಚೆ ಈ ವ್ಯಕ್ತಿ ಯಾರು? ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅವನಿಗೇಕೆ ಎರಡೂ ಹೆಸರುಗಳಿದ್ದುವು? ಮತ್ತಾಯ, ಈ ಹೆಸರಿನ ಅರ್ಥ ಯೆಹೋವನ ಕೊಡುಗೆ ಅಂತ. ಯೋಚನೆ ಮಾಡಿ, ಅವನ ಮುಂದಿನ ಜೀವನವನ್ನ ನೋಡಿದಾಗ ಈ ಹೆಸರು ಎಷ್ಟು ಸಾರ್ಥಕ ಅಲ್ವಾ? ಅವನು ನಿಜಕ್ಕೂ ದೇವರಿಂದ ಬಂದ ಒಂದು ಕೊಡುಗೆಯಾದ. ಹಾಗಿದ್ರೆ ಲೇವಿ ಯಾರು, ಮತ್ತಾಯ ಯಾರೋ? ಇಬ್ರು ಒಬ್ರೇನಾ? ಹೌದು, ಖಂಡಿತ. ಮಾರ್ಕ್ ಮತ್ತು ಲೂಕರ ಬರಹಗಳಲ್ಲಿ ಲೇವಿ ಅಂತ ಸಿಗುತ್ತಲ್ಲ, ಆ ಲೇವಿಯೇ ಈ ಮತ್ತಾಯ. ಆ ಕಾಲದಲ್ಲಿ ಯಹೂದ್ಯರಿಗೆ ಎರಡು ಹೆಸರಿಟ್ಕೊಳ್ಳೋದು ತುಂಬಾನೇ ಕಾಮನ್ ಆಗಿತ್ತು. ಲೇವಿ ಅನ್ನೋದು ಬಹುಶಃ ಅವನು ಟ್ಯಾಕ್ಸ್ ಕಲೆಕ್ಟರ್ ಆಗಿದ್ದಾಗಿನ ಹೆಸರು. ಮತ್ತಾಯ ಅನ್ನೋದು ಅವನ ಹೊಸ ಜೀವನಕ್ಕೆ, ಹೊಸ ಗುರುತಿಗೆ ಸಿಕ್ಕಿದ ಹೆಸರು.
ಸರಿ, ಈಗ ಅವನ ಅತಿದೊಡ್ಡ ಕೊಡುಗೆಯ ಕಡೆಗೆ ಬರೋಣ. ಅದೇ ಮೊದಲ ಶುಭ ಸಂದೇಶ. ಅದು ಹೇಗೆ ಬಂತು? ಅದರ ಕಥೆಯೇನು?
ಮತ್ತಾಯ ಬರೆದ ಆ ಶುಭ ಸಂದೇಶದ ವಿಶೇಷತೆ ಏನು ಗೊತ್ತಾ? ಅದನ್ನ ಅಂದಿನ ಸಾಮಾನ್ಯ ಜನರ ಭಾಷೆಯಾದ ಅರಮಾಯಿಕ್ನಲ್ಲಿ ಬರೆಯಲಾಗಿತ್ತು. ಏಸು ಕೂಡ ಇದೇ ಭಾಷೆಯನ್ನೇ ಮಾತಾಡ್ತಿದ್ರು. ಅಂದ್ರೆ ಆ ಸಂದೇಶ ಜನರಿಗೆ ನೇರವಾಗಿ ಮನಸ್ಸಿಗೆ ತಟ್ಟುವ ಹಾಗೆ ಇತ್ತು. ಆದ್ರೆ ಬೇಸರದ ಸಂಗತಿ ಅಂದ್ರೆ ಆ ಒರಿಜಿನಲ್ ಅರಮಾಯಿಕ್ ಪ್ರತಿ ಇವತ್ತು ನಮ್ಮ ಕೈಯಲ್ಲಿಲ್ಲ. ಅದು ಒಂದು ರೀತಿ ಇತಿಹಾಸಕ್ಕೆ ಆದ ನಷ್ಟವೇ ಸರಿ.
ಹಾಗಿದ್ರೆ ಈ ಶುಭ ಸಂದೇಶ ರೂಪುಗೊಂಡಿದ್ದು ಹೇಗೆ? ಸಂಶೋಧಕರ ಪ್ರಕಾರ ಇದು ಮೂರು ಹಂತಗಳಲ್ಲಿ ನಡೆದಿದೆ. ಮೊದಲನೇ ಹಂತದಲ್ಲಿ ಮತ್ತಾಯ ತಾನು ಕಣ್ಣಾರೆ ಕಂಡಿದ್ದನ್ನ, ಕಿವಿಯಾರೆ ಕೇಳಿದ್ದನ್ನ ಅರಮಾಯಿಕ್ನಲ್ಲಿ ಬರೀತಾನೆ. ಎರಡನೇ ಹಂತದಲ್ಲಿ ಅವನ ಶಿಷ್ಯರು ಆ ಎಲ್ಲಾ ಬರಹಗಳನ್ನ ಒಟ್ಟು ಸೇರಿಸಿ ಒಂದು ಕ್ರಮಬದ್ಧವಾದ ರೂಪ ಕೊಡ್ತಾರೆ. ಇನ್ನು ಕೊನೆಯ ಮೂರನೇ ಹಂತದಲ್ಲಿ ಅದನ್ನ ಗ್ರೀಕಿಗೆ ಅನುವಾದಿಸಲಾಗುತ್ತೆ. ಗ್ರೀಕ್ ಭಾಷಾಂತರ ಆದ್ಮೇಲ್ನೇ ಅದು ಇಡೀ ಜಗತ್ತಿಗೆ ತಲುಪಿದ್ದು.
ಸರಿ, ಇದನ್ನ ಬರೆದಿದ್ಯಾವಾಗ ಅನ್ನೋದಕ್ಕೇನಾದ್ರೂ ಕ್ಲೂ ಇದ್ಯಾ? ಖಂಡಿತ ಇದೆ. ಇದೊಂದು ರೀತಿ ಹಿಸ್ಟಾರಿಕಲ್ ಡಿಟೆಕ್ಟಿವ್ ಕೆಲಸ ಇದ್ದಾಗೆ. ನೋಡಿ, ಈ ಪುಸ್ತಕದಲ್ಲಿ ಜೆರುಸಲೇಮಿನ ದೇವಾಲಯದ ಬಗ್ಗೆ, ಅಲ್ಲಿನ ಪೂಜೆಗಳ ಬಗ್ಗೆ ಎಲ್ಲ ವಿವರ ಇದೆ. ಆದ್ರೆ ಕ್ರಿಸ್ತಶಕ 70ರಲ್ಲಿ ಆ ದೇವಾಲಯವನ್ನ ಸಂಪೂರ್ಣವಾಗಿ ನಾಶ ಮಾಡ್ಲಾಗತ್ತೆ. ಆ ದೊಡ್ಡ ಘಟನೆಯ ಬಗ್ಗೆ ಒಂದೇ ಒಂದು ಮಾತು ಈ ಪುಸ್ತಕದಲ್ಲಿಲ್ಲ. ಇದರರ್ಥ ಏನು? ಖಂಡಿತವಾಗಿಯೂ ಇದನ್ನ ಆ ಘಟನೆ ನಡೆಯೋಕ್ಕೂ ಮುಂಚೆನೇ ಬರೆಯಲಾಗಿದೆ ಅಂತ. ಅಂದ್ರೆ ಸುಮಾರು ಕ್ರಿಸ್ತಶಕ 50ರ ಸಮಯದಲ್ಲಿ.
ಈ ಶುಭ ಸಂದೇಶದ ಮತ್ತೊಂದು ಮುಖ್ಯವಾದ ಉದ್ದೇಶ ಏನಿತ್ತು ಅಂದ್ರೆ, ಹಳೆಯ ಕಾಲದ ಪ್ರವಾದನೆಗಳು ಯೇಸುವಿನ ಜೀವನದಲ್ಲಿ ಹೇಗೆ ನಿಜವಾದವು ಅಂತ ತೋರ್ಸೋದು. ಮತ್ತಾಯ ಇಲ್ಲಿ ಒಂದು ರೀತಿ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ನಡುವೆ ಒಂದು ಬ್ರಿಡ್ಜ್ ಕಟ್ಟೋ ಕೆಲಸ ಮಾಡ್ತಾನೆ. ತನ್ನ ಯಹೂದಿ ಓದುಗರಿಗೆ ಅರ್ಥವಾಗ್ಲಿ ಅಂತ ಯೇಸುವಿನ ಜೀವನದ ಪ್ರತಿಯೊಂದು ಘಟನೆಯನ್ನ, ಅದು ಇಮ್ಮಾನುವೇಲ್ ಪ್ರವಾದನೆ ಆಗಿರ್ಬೋದು, ಬೆತ್ಲೆಹೇಮ್ನಲ್ಲಿ ಹುಟ್ಟಿದ್ದಾಗಿರ್ಬೋದು, ಈಜಿಪ್ಟ್ಗೆ ಓದದ್ದಾಗಿರ್ಬೋದು, ಎಲ್ಲವೂ ನೂರಾರು ವರ್ಷಗಳ ಹಿಂದೆಯೇ ಪ್ರವಾದಿಗಳು ಹೇಳಿದ ಮಾತುಗಳೇ ಅಂತ ಲಿಂಕ್ ಮಾಡಿ ತೋರಿಸ್ತಾನೆ.
ಆದ್ರೆ ಇಷ್ಟೆಲ್ಲ ಮಾಡಿದ ವ್ಯಕ್ತಿಗೆ ಕೊನೆಗೆ ಏನಾಯ್ತು? ಇಂಥ ಒಂದು ಪ್ರಭಾವಶಾಲಿ ಕೃತಿ ಬರೆದ ಮೇಲೆ ಅವರ ಜೀವನ ಹೇಗೆ ಕೊನೆಗೊಂಡಿತು? ಅದೇ ನೋಡಿ ಇತಿಹಾಸಕಾರರನ್ನ ಇವತ್ತಿಗೂ ಕಾಡೋ ಪ್ರಶ್ನೆ. ಅವರ ಕೊನೇ ದಿನಗಳ ಬಗ್ಗೆ ನಮಗೆ ಸ್ಪಷ್ಟವಾದ, ಖಚಿತವಾದ ಮಾಹಿತಿ ಸಿಗೋದೇ ಇಲ್ಲ.
ಪರಂಪರೆಯ ಪ್ರಕಾರ ಮತ್ತಾಯ ಮೊದಲು ಪ್ಯಾಲೆಸ್ಟೀನ್ ಸುತ್ತಮುತ್ತ ಬೋಧನೆ ಮಾಡ್ತಾನೆ. ಆಮೇಲೆ ಪಾರ್ಥಿಯ, ಪರ್ಷಿಯಾ, ಇಥಿಯೋಪ್ಯಾ, ಸಿರಿಯಾ, ಗ್ರೀಸ್ ಹೀಗೆ ಒಂದಾದ್ಮೇಲೆ ಒಂದರಂತೆ ದೂರದ ದೇಶಗಳಿಗೆ ಪ್ರಯಾಣ ಮಾಡಿ ತನ್ನ ಸಂದೇಶವನ್ನ ಹಂಚಿದ ಅಂತ ಹೇಳಲಾಗತ್ತೆ.
ಅವರ ಸಾವಿನ ಬಗ್ಗೆ ಎರಡು ಬೇರೆ ಬೇರೆ ವಾದಗಳಿವೆ. ಒಂದು ಕಡೆ ಕೆಲವರು ಅವರು ಸಹಜವಾಗಿಯೇ ಸಾವನ್ನಪ್ಪಿದರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಬಹುತೇಕರು ನಂಬುವ ಪ್ರಕಾರ ಅವರು ತಮ್ಮ ನಂಬಿಕೆಗಾಗಿ ಪ್ರಾಣವನ್ನೇ ಕೊಟ್ರು, ಅಂದ್ರೆ ಹುತಾತ್ಮರಾದ್ರು ಅಂತ. ಆದ್ರೆ ಇವೆರಡರಲ್ಲಿ ಯಾವುದು ಸರಿ ಅನ್ನೋದಕ್ಕೆ ಗಟ್ಟಿಯಾದ ಐತಿಹಾಸಿಕ ಸಾಕ್ಷಿ ನಮ್ಮತ್ರ ಇಲ್ಲ.
ಕೊನೆಯದಾಗಿ ಈ ಒಂದು ಪ್ರಶ್ನೆ ಬಗ್ಗೆ ಯೋಚಿಸೋಣ. ಸಮಾಜದಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದ ಒಬ್ಬ ಸುಂಕ ವಸೂಲಿಗಾರ, ಅವನ ಮಾತುಗಳು 2000 ವರ್ಷಗಳ ಕಾಲ ಹೇಗೆ ಜಗತ್ತಿನಾದ್ಯಂತ ಪ್ರತಿಧ್ವನಿಸಿತು? ಇದು ಹೇಗೆ ಸಾಧ್ಯವಾಯಿತು? ಬಹುಶಃ ಅವನ ಕಥೆ ನಮ್ಗೆಲ್ಲ ಒಂದು ವಿಷಯವನ್ನ ಮತ್ತೆ ಮತ್ತೆ ನೆನ್ಪಿಸುತ್ತೆ. ಅದೇನಂದ್ರೆ ಪರಿವರ್ತನೆಯ ಶಕ್ತಿ ಮತ್ತು ಒಂದು ಸರಿಯಾದ ಕರೆಗೆ ಇರುವ ಮಹತ್ವ.